ಮಾಡಿದ್ರೆ ಯಾವ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ಫಸ್ಟ್ ಕಾಣಿಸ್ತಾ ಇರುವಂತದ್ದು ಮಾನ್ಯ ಸಚಿವರ ಮಾತುಗಳು ಇವತ್ತು ಮಾನ್ಯ ಸಚಿವರ ಮಾತುಗಳನ್ನ ಕೇಳೋದಕ್ಕೆ ಈ ಸಭಾಂಗಣದ ತುಂಬಾ ಸಾಕಷ್ಟು ಯುವ ಸಮುದಾಯ ಹಿರಿಯರಿಂದ ಹಿಡಿದು ಕಿರಿಯರು ಕೂಡ ನೆರೆದಿದ್ದಾರೆ ನಾವೆಲ್ಲರೂ ಕಾತುರದಿಂದ ಕಾಯ್ತಾ ಇದ್ದೇವೆ ಸನ್ಮಾನ್ಯ ಶ್ರೀ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ರಾಘ ಅವರ ಮಾತುಗಳನ್ನ ಕೇಳೋದಕ್ಕೆ ಎಲ್ಲರಿಗೂ ನಮಸ್ಕಾರ ಒಂಥರ ವಿಭಿನ್ನವಾದಂತ ವೇದಿಕೆ ಮೊದಲನೇ ಬಾರಿಗೆ ನನ್ನ ಜೀವನದಲ್ಲಿ ಒಂದು ವೇದಿಕೆಯನ್ನ ವೇದಿಕೆಗೆ ನನಗೆ ಬರು ಮಾಡಿಕೊಂಡು ನನಗೆ ಒಂದು ಅವಕಾಶವನ್ನು ತರಿಸ್ಕೊಟ್ಟಿರ್ತಕ್ಕಂತೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲರಿಗೂ ನನ್ನ ಕೃತಜ್ಞ ಸಂಸ್ಥೆ ಬಯಸ್ತೇನೆ ನನಗೆ ಮಹೇಂದ್ರ ಜಾಸ್ತಿ ಪರಿಚಯ ಇಲ್ಲ ನಾನು ಸುಮಾರು ಹದಿನೇಳನೇ ವರ್ಷದಲ್ಲಿ ರಾಜಕೀಯ ಪ್ರಾರಂಭ ಮಾಡಿರ್ತಕ್ಕಂಥ ದಿವಂಗತ ಎಂ ಪಿ ಪ್ರಕಾಶ್ ಸಾಹೇಬರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಆ ಒಂದು ಅವರ ನೇತೃತ್ವದಲ್ಲಿ ನಾನು ರಾಜಕೀಯ ಪ್ರಾರಂಭ ಮಾಡಿ ಇವರು ಸಕ್ರಿಯವಾಗಿ ಸುಮಾರು ಮೂವತ್ತ್ ಮೂವತ್ತೊಂದು ವರ್ಷದ ಕಾಲದ ಅವಧಿ ನಾನು ರಾಜಕಾರಣದಲ್ಲಿದ್ದೇನೆ ನಾನು ಕೂಡ ಸಮಾಜವನ್ನು ಬಹಳ ಹತ್ತಿರದಿಂದ ಕಂಡಿದ್ದೇನೆ ನೋಡಿದ್ರು ಕೂಡ ಆದರೆ ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು ವಿಶೇಷವಾಗಿ ಈ ಅವರ ಜೀವನ ಕಥೆ ಏನು ಈ ಪುಸ್ತಕ ಬಂದಿದೆ ಅವರು ಪರಿವರ್ತನೆ ಆಗಿ ಈ ಕೋಮ ಸವಾರ್ಧದ ಬಗ್ಗೆ ಪುನಃ ಗರ್ವಾಪ್ಸಿ ಮಾಡಿರತಕ್ಕಂಥವ್ರು ಗರ್ವಾಪ್ಸಿ ಮಾಡಿರ್ತಕ್ಕಂಥವ್ರು ಮಹೇಂದ್ರ ಮಹೇಂದ್ರ ಅವರು ಆಮೇಲೆ ಉದಯವರು ನೀವು ಕೂಡ ಸುಧೀರ್ ಅವರು ಕೂಡ ನಿಖಿತ್ ಕೂಡ ಅಷ್ಟೇ ಈ ಗರ್ವಾಪ್ಸಿನ ಭಾಳ ಚೆನ್ನಾಗಿ ಮಜಾ ಇದೆ ಯಾವ ಬಲ್ಬೀರ್ ಸಿಂಗ್ ಮೊದಲೇ ಇಟ್ಟಂಗಲ್ಲಿ ಬಾರ್ಬೀ ಬಾಲ್ಬಿ ಬಾಬರಿ ಮಸ್ಜಿದ್ ಅನ್ನು ಧ್ವಂಸಗೊಳಿಸ್ತಾನೆ ಅವ್ರ ಪುಣ್ಯಾತ್ಮ ಇವತ್ತು ನೂರು ಮಸ್ನ ಕಟ್ಟಿದಾನೆ ಬಲ್ಬೀರ್ ಸಿಂಗಿಗೆ ಮರ್ತಬಿಟ ರಾಮ್ ಜನ್ಮಭೂಮಿಗೆ ಬಲ್ಬೀರ್ ಸಿಂಗ್ ಕರೀಲಿಲ್ಲ ಅವರು ಇಂಥ ನೂರಾರು ಉದಾಹರಣೆಗಳು ಇದ್ದಾಂತ ಅಂತಲ್ಲ ಆದ್ರೆ ಎಲ್ಲೋ ಒಂದು ಜಾಗದಲ್ಲಿ ನಾವು ಕಷ್ಟ ಕಾಲದಲ್ಲಿ ಸಿಲುಕಿದೀವಿ ಯಾಕೆ ಹೇಳ್ತಾ ಇದ್ದೀವಿ ಮಾತು ಮಾತಂತಂದ್ರೆ ಬಹುಶಃ ಸತ್ಯವನ್ನ ಸುಳ್ಳು ಮಾಡತಕ್ಕಂಥ ಕಾಲ ಇಷ್ಟು ವೇಗವಾಗಿ ನಮ್ಮ ದೇಶದಲ್ಲಿ ಎದ್ದು ಕಾಣ್ತಾ ಇದೆ ಅದು ಒಂದು ದುಃಖದ ಸಂಗತಿ ಇದಕ್ಕೆ ಧ್ವನಿಯಾಗಿ ನಿಖಿಲ ಕೆಲಸ ಸಂದರ್ಭದಲ್ಲಿ ನಿಜಕ್ಕೂ ಹೀರೋ ಇದೆ ಪ್ರಕಾಶ್ ರಾಜ್ರು ಅವರು ಬಹಳಷ್ಟು ಫಿಲ್ಮ್ ನಲ್ಲಿ ಸುಮಾರು ಐ ತಿಂಕ್ ಫೈವ್ ನ್ಯಾಷನಲ್ ಅವಾರ್ಡ್ಸ್ ಐದು ನ್ಯಾಷನಲ್ ಅವಾರ್ಡ್ ಪಡೆದಿರ್ತಕ್ಕಂಥ ಆಮೇಲೆ ಐದು ಫಿಲ್ಮ್ ಫೇರ್ ಅವಾರ್ಡ್ಸ್ ಕೂಡ ಇದಾವೆ ಐ ಡೋಂಟ್ ಹೌ ಮೆನಿ ಅವಾರ್ಡ್ಸ್ ಹಿ ಹಸ್ ಗಾಟ್ ಬಹಳಷ್ಟು ಅವಾರ್ಡ್ ಗಳು ನೆಗೆಟಿವ್ ರೂಪದಲ್ಲಿ ಸಿಕ್ಕಿರ್ತಕ್ಕಂತ ಸಪೋರ್ಟಿಂಗ್ ಗಳು ಸಿಕ್ಕಿರ್ತಕ್ಕಂತ ಅವಾರ್ಡ್ ಗಳು ಕೂಡ ರಿಯಲ್ ಲೈಫ್ ನಲ್ಲಿ ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಅವ್ರು ಹೀರೋ ಅಂತ ಈ ಸಂದರ್ಭಕ್ಕೆ ಹೇಳಿಕೆ ಸೇರಿ ಅವ್ರಿಟ್ಟಿರ್ತಕ್ಕಂಥ ಹೆಜ್ಜೆ ಬಹಳ ಈಸಿ ಅಲ್ಲ ಕಷ್ಟ ಇದೆ ತಿರುವ ಮುರುವ ತಿರುವ ಮುರುವ ತಿಕ್ಕಾಡ್ತಾರೆ ಅವ್ರನ್ನ ತಿಕ್ಕಾಡ್ತಾರೆ ನಮ್ಮನ್ನು ತಿಕ್ಕಾಡ್ತಾರೆ ಇಲ್ಲಿ ರೆಡಿ ಆಗಿರಬೇಕು ಇದೇ ಕೂಡ ಆದ್ರೆ ಒಂದು ಮಹೇಂದ್ರ ಸಿಂಗ್ ಅವರು ಮಹೇಂದ್ರ ಅವರು ವಿಶೇಷವಾಗಿ ಪಟ್ಟಿರ್ತಕ್ಕಂಥ ಕಷ್ಟವನ್ನ ನವೀನ್ ಅವರು ವಿಶೇಷವಾಗಿ ಮೂರನೇ ಬುಕ್ ಅನ್ಸುತ್ತೆ ಅವರು ನಾಲ್ಕನೇ ನಾಲ್ಕನೇ ಪುಸ್ತಕದಲ್ಲಿ ಇವತ್ತು ಅವರ ಜೀವನ ಚರಿತ್ರೆ ತಂದು ವಿಶೇಷವಾಗಿ ಈ ಕೋಮವಾದಿಯವರ ಸಂಘಟನೆಗಳಲ್ಲಿ ಯಾವ ರೀತಿ ಯುವಕರನ್ನ ಮಿಸ್ಯೂಸ್ ಮಾಡ್ತಾರೆ ಇದಕ್ಕೆ ಯುವಕರು ಒಳಗಾಗಬಾರ್ದು ಅಂತ ಹೇಳಿ ಅವರ ಈ ಒಂದು ಜೀವನ ಚರಿತ್ರೆ ಬುಕ್ಕನ್ನ ಇವತ್ತು ವಿಶೇಷವಾಗಿ ಪ್ರಕಾಶ್ ಅವರು ಸುಮಾರು ಈ ಇವತ್ತು ಪ್ರಿಂಟ್ ಮಾಡಿ ಇಡೀ ಕರ್ನಾಟಕದಲ್ಲಿ ಯುವಕರಿಗೆ ತಲುಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ನನ್ನ ನಿಜ ಹೃದಯ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಸಲ್ಲಿಸ್ಲಿಕ್ಕೆ ಎಚ್ಚರಿಕೆ ಇವತ್ತು ನಮ್ಮಲ್ಲಿ ಕೂಡ ಎಲ್ಲಿ ಜಾಗದಲ್ಲಿ ನರೇಷನ್ ಬೇಕು ಒಂದು ಕೇವಲ ಬಿಜೆಪಿಗೆ ಆರ್ ಎಸ್ ಎಸ್ ಗೆ ಬೈಕ್ ಅಂತ ಇದ್ರೆ ಇದು ಒಂದು ಲೆಕ್ಕಕ್ಕೆ ಸರಿ ಅನ್ಸಲ್ಪಟ್ಟು ಸಮೇರ್ ಐ ಫೀಲ್ ವಿ ಶುಡ್ ಹ್ಯಾವ್ ನಮ್ದೇ ಆದಂತ ಒಂದು ನೆರೇಷನ್ ಬೇಕು ನೆರೇಷನ್ ಯಾವಾಗಲೂ ಒಂದು ಹೀರೋ ಬೇಕು ನೆರೇಷನ್ ಮಾಡೋ ಕಲಿಗೆ ನಮಗೆ ಒಂದು ಯಾವಾಗಲೂ ಹೀರೋ ಬೇಕು ಯಾಕಂದ್ರೆ ಒಂದು ಕತೆ ಬರೆಯೋ ಕಲಿ ಒಬ್ಬ ಹೀರೋನ ಯೋಚನೆ ಮಾಡ್ತೀವಿ ಆ ಪ್ರೊಡ್ಯೂಸರು ಆ ಹೀರೋನ ಹಿಡ್ಕೊಂಡ್ ಬಂದು ಪ್ರೊಡ್ಯೂಸ್ ಮಾಡ್ತಾನೆ ಅದಕ್ಕೆ ಇರ್ತಕ್ಕಂಥ ಎಲ್ಲ ಸೈಡ್ ಆರ್ಟಿಸ್ಟ್ಗಳು ಹೀರೋ ಹೀರೋನ್ಗಳು ಬರ್ತಾರೆ ಕತೆ ನಡೀತದೆ ಪಿಕ್ಚರ್ ನಡೀತದೆ ನಮಗೂ ಯಾರೋ ಒಂದು ಹೀರೋ ಬೇಕು ಸೊ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಈ ನರೇಶನಿಗೆ ಈ ನಮ್ಮ ಹಿಂದುತ್ವವಾದಕ್ಕೆ ಪ್ರದಾಯವಾಗಿ ಯಾವುದೇ ಒಂದು ವಾದ ಇದ್ರೆ ಅದು ಅಂಬೇಡ್ಕರ್ ವಾದ ಅಂತ ನಾನು ಈ ಸಂದರ್ಭಕ್ಕೆ ನಾನು ಬಾಲಶ್ರೀ ಶ್ರೀ ಹಿಂದುತ್ವವಾದಲ್ಲಿರ್ತಕ್ಕಂಥ ಸ್ನೇಹಿತರು ಆರ್ ಎಸ್ ಎಸ್ ನಲ್ಲಿ ಇರ್ತಕ್ಕಂಥ ನಾನು ಬಹಳ ಮಾತನಾಡ್ತೇನೆ ಏನಾಗಿ ತಪ್ಪು ವಿಚಾರನ ಪದೇ ಪದೇ ಯುವಕರಿಗೆ ಹೇಳಿ ಈ ಒಂದು ಕೋಮವಾದದಲ್ಲಿ ಇರ್ತಕ್ಕಂಥದ್ದು ಸಂಘಟನೆ ನಮಗೆಲ್ಲ ಗೊತ್ತಿದೆ ಆದ್ರೆ ಎಲ್ಲೋ ಒಂದು ಜಾಗದಲ್ಲಿ ನಾವು ಅಂಬೇಡ್ಕರ್ ಸಾಹೇಬ್ರನ್ನ ಮಾರ್ಕೆಟಿಂಗ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿದೇವ ಅಂತ ನನ್ನ ಒಂದು ಅಭಿಪ್ರಾಯ ಯಾಕಂದ್ರೆ ಅಂಬೇಡ್ಕರ್ ಅವರು ಕೇವಲ ಎಸ್ ಸಿ ಎಸ್ ಮಾತ್ರ ಅಲ್ಲ ಈ ದೇಶದ ಪ್ರತಿಯೊಬ್ಬ ಹೆಣ್ಮಕ್ಕಳಿಗೆ ಇವತ್ತು ಈ ದೇಶದಲ್ಲಿ ಕಾನೂನುಗಳನ್ನು ತರತಕ್ಕಂಥ ಕೆಲಸ ಯಾರೇ ಒಬ್ಬ ನಾಯಕ ಮಾಡಿದ್ರೆ ಅದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಅದು ಕೇವಲ ಎಸ್ ಸಿ ಎಸ್ ಟಿ ದನಾವಧ ಮಾತ್ರ ಅಲ್ಲ ಇದು ಎಲ್ಲೋ ಮುಂದೆ ಬರ್ತಕ್ಕಂಥಗಳಲ್ಲಿ ಅಂಬೇಡ್ಕರ್ ಸಾಹೇಬ್ರ ನಾನು ಗಟ್ಟಿ ಧ್ವನಿಯಾಗಿ ಹಿಂದುತ್ವವಾದಿ ಬಗ್ಗೆ ಹಿಂದುತ್ವ ಹಿಂದುತ್ವ ಬಗ್ಗೆ ಮಾತನಾಡ್ತಕ್ಕಂಥವ್ರು ನನಗೇನು ಬಹಳ ಓದ್ ನಾನು ಇತಿಹಾಸ ಆಗಲಿ ಪುರಾಣಗಳನ್ನು ಜಾಸ್ತಿ ಓದಿಲ್ಲ ಆದರೆ ಇರ್ತಕ್ಕಂಥ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯದಲ್ಲಿ ನಾಲೆಜ್ ನಲ್ಲಿ ಬಾರೋ ನಾಲೆಜ್ ಆಗಿರ್ಬೋದು ಓದ್ ಈ ಹಿಂದೂನ ಪದ ಫಲವನ್ನು ತಂದಿರತಕ್ಕಂಥದ್ದು ನಾನು ಬಹಳ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೇನೆ ಐ ಡೋಂಟ್ ಹೌ ಮಚ್ ಇಟ್ ಮೇಕ್ಸ್ ರಿಲೆವೆನ್ಸ್ ಟು ಯು ವೆದರ್ ಯು ಲೈಕ್ ದಿಸ್ ಪಾಯಿಂಟ್ ಆರ್ ನಾಟ್ ಹಿಂದೂ ಕ್ವಾಲಿಫಿಕೇಶನ್ ಬಿಲ್ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಇದೆ ಅಂತಂದ್ರೆ ಎಲ್ಲ ಈ ಕೋಮವಾದಿಯ ನರೇಶನ್ನ ಈ ಕೋಮವಾದಿ ನರೇಶನ್ನ ಎಲ್ಲೋ ಒಂದು ಜಾಗದಲ್ಲಿ ಹತ್ತಿಕ್ಕಲೇ ಒಂದು ಪ್ರಯತ್ನ ಆಗಬಹುದು ಅಂತ ನನ್ನ ಅಭಿಪ್ರಾಯ ಯಾಕಂದ್ರೆ ಹಿಂದೂ ಕ್ವಾಡಿಫಿಕೇಶನ್ ಬಿಲ್ ನ ವಿರೋಧ ಯಾರು ದ ಕೋಡಿಫಿಕೇಶನ್ ಬಿಲ್ ಯಾರು ಅಂತ ಮೊದಲೇ ಹಿಂದೂ ಕೋಡಿಫಿಕೇಶನ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರನ್ನ ತಂದರು ಯಾರು ಮೊನ್ನೆ ಅಸ್ಸಾಂ ಒಬ್ಬ ಚೀಫ್ ಮಿನಿಸ್ಟರ್ ಹೇಳ್ತಾ ಶೂದ್ರರು ಇನ್ನಾದ್ರೂ ಕ್ಷತ್ರಿಯರ ಬ್ರಾಹ್ಮಣರ ವೈಶ್ಯರ ಕೆಲಸಗಳನ್ನ ಮಾಡ್ಬೇಕಂತ ಹೇಳಿರ್ತಕ್ಕಂಥದ್ದು ಅಸ್ಸಾಂ ಮುಖ್ಯಮಂತ್ರಿ ಮನಸ್ಥಿತಿ ಇನ್ನಾದ್ರೂ ಜನರದಿದೆ ಈ ಬಸವಣ್ಣವರು ಕೂಡ ಅದನ್ನೇ ಮಾಡಿರ್ತಕ್ಕಂಥದ್ದು ವಿಶೇಷವಾಗಿ ಸೂದ್ರ ಅನ್ಟಚಬಿಲಿಟಿನ ಮೇಲ್ ತರಬೇಕಂತ ಹೋರಾಟ ಮಾಡಿರ್ತಕ್ಕಂಥ ಬಸವಣ್ಣವ್ರನ್ನ ಆದಿಯಾಗಿ ಇವತ್ತು ಅಂಬೇಡ್ಕರ್ನ ಆಮೇಲೆ ವಿಶೇಷವಾಗಿ ನಮ್ಮ ಸರ್ಕಾರ ಬಸವಣ್ಣವರ ಸಾಂಸ್ಕೃತಿಕ ನಾಯಕ ಅಂತ ಏನ್ ನಾವೇನು ಹೇಳಿರ್ತಕ್ಕಂಥದ್ದು ಈ ಅಂಬೇಡ್ಕರ್ ವಾದವನ್ನ ಬಸವಣ್ಣ ವಾದವನ್ನ ನಾವು ಗಟ್ಟಿಯಾಗಿ ಜನರಲ್ಲಿ ನೋಯ್ತಕ್ಕಂಥ ಕೆಲಸ ಮಾಡ್ಬೇಕಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಕ್ಕೆ ಬಯಸ್ತಿದೆ ಇವತ್ತಿನ ಯುವ ಹೆಂಗಿದೆ ಜಪಾನ್ ಈಸ್ ಪ್ಲಾನಿಂಗ್ ಸ್ಪೇಸ್ ಟೂರಿಸಮ್ ಮಾತನಾಡಿದ ಜಪಾನ್ ಎಕ್ಸಾ ಟ್ರ್ಯಾಕ್ ಅಂತ ಮಾಡಿ ಇವತ್ತು ಮುಂದೆ ಯು ಟ್ರಾವೆಲ್ ಟು ಬರ್ತಕ್ಕಂಥ ಆ ಯೋಚನೆ ಜಪಾನ್ ಇದೆ ಚೈನಾ ತ್ರೀ ಗಾರ್ಜಸ್ ಡ್ಯಾಮ್ ಅಂತ ಕಟ್ಟಿದೆ ತ್ರೀ ಸುಮಾರು ಒಂದೇ ಒಂದು ಲೇಕ್ ಅದು ಆರ್ಟಿಫಿಷಿಯಲ್ ಲೇಕ್ ಕಟ್ಟಿರ್ತಕ್ಕಂಥ ಸ್ಲೋ ಆಗಿದೆ ಅಂತ ಹೇಳಿ ಸ್ಟಡಿ ಅವರು ಸೈನ್ಸ್ ಟೆಕ್ನಾಲಜಿ ನಲ್ಲಿ ಎಜುಕೇಶನ್ ನಲ್ಲಿ ಇನೋವೇಷನ್ ಎಷ್ಟು ದುಡ್ಡು ಖರ್ಚು ಮಾಡ್ತಾ ಇದಾರೆ ಅಂತ ನಾವು ನಮ್ಮ ದೇಶಕ್ಕೆ ಹೋಲಿಸ್ಕೊಂಡು ನೋಡಿದ್ರೆ ಇದಕ್ಕೆಲ್ಲೋ ಒಂದು ಜಾಗದ ಉತ್ತರ ಸಿಗುತ್ತೆ ಇದು ನಮ್ಮಲ್ಲಿ ಏನಾಗಿದೆ ನಮ್ಮ ದೇಶದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಗುಡಿ ಗುಂಡಾರಗಳು ಬಜೆಟ್ಗಳು ಪಬ್ಲಿಸಿಟಿಗಳು ಹೊಸ ಎಂಟೂವರೆ ಸಾವಿರ ಕೋಟಿ ಏರೋಪ್ಲೇನ್ಗಳು ಕೇಂದ್ರ ಸರ್ಕಾರ ಆರೂವರೆ ಸಾವಿರ ಕೋಟಿ ಕೇವಲ ಪಬ್ಲಿಸಿಟಿ ಖರ್ಚು ಮಾಡಿರ್ತಕ್ಕಂಥದ್ದು ಇಂಥ ಹಲವಾರು ನಾನು ಉದಾಹರಣೆ ಕೊಡಬಹುದು ಬಟ್ ಈ ವೇದಿಕೆ ಅಲ್ಲ ಆದ್ರೆ ಎಲ್ಲ ಒಂದು ಜಾಗದಲ್ಲಿ ನಾವೇನಿ ಸಮಾನಸ್ಕರಿದ್ದೀವಿ ನಾವೆಲ್ಲ ಚಿಂತಕರಾಗಿ ನಾವು ಒಂದೇ ರೀತಿಯಾದಂತಹ ಐಡಿಯಾಲಜಿ ನಾವನ್ನ ಗುರುತಿಸ್ಕೊಂಡು ನಾವು ಗುರಿ ಸೇರಿದಿವಿ ಇದ್ರ ಬಗ್ಗೆ ನಾವು ಲಾರ್ಜರ್ ಪ್ಲಾಟ್ಫಾರ್ಮ್ ಆಗಬೇಕು ಚರ್ಚೆ ಮಾಡೋದು ಈ ಸಂದರ್ಭಕ್ಕೆ ಹೇಳಿಕೆ ಬಯಸ್ತೇನೆ ನಾನು ಜಾಸ್ತಿ ಸಭೆಯನ್ನು ತೋಳಕ್ ಹೋಗುದಿಲ್ಲ ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ ವಿಶೇಷವಾದಂತ ಕಾರ್ಯಕ್ರಮ ನಾನು ಕೂಡ ಮೊದಲನೇ ಬಾರಿಗೆ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀನಿ ಸ್ನೇಹಿತರು ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಯನ ಮೂಟಮ್ ಅವರು ಕೂಡ ಇದ್ದಾರೆ ನವೀನ್ ಅವರು ಇದ್ದಾರೆ ವೇದಿಕೆ ಮಕ್ಕಂತ ಎಲ್ಲ ಸ್ನೇಹಿತರಲ್ಲಿ ನಾನು ನಿಮ್ಮೆಲ್ಲರಿಗೆ ಅಭಿನಂದನೆ ಕೂಡ ಸಲ್ಲಿಸ್ಲಿಕ್ಕೆ ಬಯಸ್ತೀನಿ ಈ ಒಂದು ಮಹೇಂದ್ರ ಅವರ ಏನು ಕೂಗಿದೆ ಇವ್ರದೇನು ಒಂದು ಕನ್ವಿಕ್ಷನ್ ಇತ್ತು ಅಥವಾ ಇವುದೇನು ಗುರಿ ಇದೆ ಇವು ಗುರಿಯನ್ನ ನಾವು ಪ್ರಾಮಾಣಿಕವಾಗಿ ಮುಡಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡೋಣ ಈ ಸಂದರ್ಭಕ್ಕೆ ನಾನು ಕೂಡ ಹೆಚ್ಚು ಬಯಸ್ತೀನಿ ಆದ್ರೂ ಕೂಡ ನಮಗೆ ಕೂಡ ವೇದಿಕೆಯಲ್ಲಿ ಒಬ್ಬ ಕಾರ್ಯಕರ್ತನ ತಾವು ನನಗೆ ಸ್ವೀಕಾರ ಕಳೆ ಮನವಿ ಮಾಡಿದೆ ಈ ಒಂದು ವೇದಿಕೆ ಇನ್ನ ಕೇವಲ ಬಳ್ಳಾರಿ ಬೆಂಗಳೂರಿಗೆ ಮಾತ್ರ ಆಗಬಾರ್ದು ಈ ವೇದಿಕೆ ಜಿಲ್ಲೆ ಜಿಲ್ಲೆಗಳಲ್ಲಿ ಆಗಲಿ ಇಡೀ ರಾಜ್ಯದಲ್ಲಿ ಈ ವೇದಿಕೆ ಇದೇ ರೀತಿಯಾದಂತ ಒಂದು ಸಂಘಟನೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ನಿಮ್ಮ ಗುರಿಗಳು ಬಂದಾಗಿದ್ದರಿಂದ ಈ ಮಹೇಂದ್ರ ಅವರ ಏನು ಜೀವನ ಚರಿತ್ರೆ ಇದೆ ಎಲ್ಲಾ ಇಡೀ ಕರ್ನಾಟಕ ರಾಜ್ಯದ ಇಡೀ ದೇಶದ ಯುವಕರಿಗೆ ಮುಟ್ಲಿ ಅಂತ ಈ ಸಂದರ್ಭ ಹೇಳಿ ನನಗೆ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ತಪ್ಪಿಸ್ಕೊಟ್ಟು ನನಗೆ ಪುಸ್ತಕದ ಬಿಡುಗಡೆ ಮಾಡ್ಲಿಕ್ಕೆ ನನಗೆ ಕರೆಸಕ್ಕೆ ನಿಮ್ಮೆಲ್ಲರಿಗೆ ಸದಾ ಅಭಾರಿ ಆಗಿರ್ತದೆ ಈ ಸಂದರ್ಭ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ ಜಯಂಜಯ ಅತ್ಯಂತ ಪ್ರೀತಿ ಮತ್ತು ಕಾಳಜಿ ಮಾತನಾಡಿದಂತಹ ಮಾನ್ಯ ಸಚಿವರಾದ ಸಂತೋಷ್ ನಾಟ್ ಅವರಿಗೆ ಹೃದಯದ ಧನ್ಯವಾದಗಳನ್ನ ಆರೋಪಿಸ್ತಾ